ಮನೆ ತನಕ ನಾನೇ ಕಳಿಸಿ ಬರುತ್ತೇನೆ.
ಬನ್ನಿ ಹೋಗೋಣ.
ಭಾಗ್ಯಕರ ಪಾತ್ರಕ್ಕೆ ಮುತ್ತಣ್ಣ ಅಂಗಡಿಯವರು.
ಹೋದ ಕೆಲಸ ಏನಾಯ್ತು?
ಈಗಲೇ ಬರುತ್ತೇನೆಂದು ಹೇಳಿದ್ದೇನೆ ಗೌಡ್ರಿ.
ಯಪ್ಪ ಸಾವ್ಕಾರ, ಯಪ್ಪ ಸಾವ್ಕಾರ, ನನ್ ಸುಕ್ಕ ಈ ಕಡೆ ಈ ಕಡೆ ಬರಾಕತ್ತ ನೋಡಿ ತೆಣಿಸ ಗೌಡ.
ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬರುತ್ತಿದ್ದಾನೆ.
ನಮಸ್ಕಾರ ಗೌಡ್ರಿ.
ಓಹೋ, ರೈತ ಮುಖಂಡ ಧರ್ಮರಾಜ, ಬನ್ನಿ ಬನ್ನಿ. ಹಾ, ಕುಳಿತುಕೊಳ್ಳಿ. ತಾವು ಬಂದ ಕೆಲಸ?
ಅದೇನಿಲ್ಲ ಗೌಡ್ರಿ, ಈ ವರ್ಷ ನನಗೆ ಮಳೆ ಬೆಳೆ ಚೆನ್ನಾಗಿ ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು ಹತ್ತಿದೆ, ಕೈ ತುಂಬಾ ಹಣನು ಬಂದಿದೆ. ಹೀಗಾಗಿ ನನ್ನ ತಮ್ಮನ ಓದಿನ ಸಲುವಾಗಿ ನಿಮ್ಮ ಹತ್ತಿರ ಸಾಲ ತಗೊಂಡಿದ್ದೀಯಲ್ಲ, ಅದಕ್ಕೆ ಆ ಸಾಲ ತೀರಿಸಲು ಬಂದಿದ್ದೇನೆ ಗೌಡ್ರಿ.
ಹಬ್ಬ ಅಂತೂ ಈ ವರ್ಷ ಕೃಷಿಯಿಂದ ಖುಷಿಯಾಗಿದೆ ಅಂದಂಗಾಯ್ತು.
ಅಂತ ಖುಷಿ ಏನಿಲ್ಲ ಗೌಡ್ರಿ, ಮಳೆ ಚಳಿ ಎಣ್ಣೆದೆ ದುಡಿದು ಜೀವನ ಬಹಳ ತ್ರಾಸ ಆಕತಿ ಗೌಡ್ರಿ. ಆಳಿನ ಪಗಾರ ಜಾಸ್ತಿ ಆಗೈತಿ, ಅದನ್ನ ಉಳಿಸ್ಕೊಳ್ಳಕ ನಾವು ಜೀವನ ಸಣ್ಣ ಮಾಡಿ ಉಳಿಸ್ಕೊಂಡು ಅದರಲ್ಲೇ ತಂದು ನಿಮ್ಮ ಸಾಲ ತೀರಿಸ್ಬೇಕಾಗೈತಿ ಗೌಡ್ರಿ.
ಸೀತಾಪತಿ, ಅವರ ಸಾಲ ಎಷ್ಟಾಗಿದೆ ತೆಗೆದು ನೋಡ್ಕೋ.
ಯಪ್ಪ ಸಾವ್ಕಾರ, ಅವ ಬಂದ್ಗಳ ಹುಡುಕ್ಯಾಡಕತ್ತೀನಿ, ಇನ್ನೂ ಸಿಗೋಲ್ತ್ ನೋಡು. ಅದ್ರಾಗ 108 ಬಡ್ಡಿ ಅವ್ರದ ನಮ್ಮ ನೋಡು, ತೆಗಿತೀನಿ ತಡಿ.
ಉಗುಳೋರ ಒತ್ತು.
ಯಪ್ಪ ಸಾವ್ಕಾರ ಸಿಕ್ತಿಲ್ಲ ಧರ್ಮಣ್ಣ. 2 ಲಕ್ಷ ರೂಪಾಯಿ ಬಡ್ಡಿ ಐತಿ, 48,000 ರೂಪಾಯಿ, 2 ಲಕ್ಷ ರೂಪಾಯಿ ಗಂಟೆ ಐತಿ, 48,000 ರೂಪಾಯಿ ಬಡ್ಡಿ ಐತಿ ನೋಡಪ್ಪ ಧರ್ಮಣ್ಣ.
ಆಯ್ತು, ಚುಕ್ತ ಮಾಡಿ ಬಿಡಿ, ತಗೊಳ್ಳಿ.
ಯಪ್ಪ ದೇವ್ರು ಬಂದಂಗ ಬಂದಿವ್ ಮರ, ಖರ್ಚಿ ರೊಕ್ಕನ ಇದ್ದಿದ್ದಿಲ್ಲ. ಅದ್ರಾಗ ನಮ್ಮ ಗೌಡಗ್ 10,000 ಇಟ್ಕೊಂಡ ಕೊಟ್ಟು ಬಿಡ್ತೀನಿ ಧರ್ಮಣ್ಣ. ಎಲ್ಲ ಲೆಕ್ಕ ಚೊಕ್ಕ ಮಾಡಿ ನೋಡ.
ಆಯ್ತು ಗೌಡ್ರಿ, ನಾವಿನ್ನು ಬರುತ್ತೇನೆ. ಹಾ, ಬಾ ಶಿಶಿಧರ, ಹೋಗೋಣ.
ಇಲ್ಲ ಅಣ್ಣ, ನೀವು ನಡೀರಿ, ನಾನು ಆಮೇಲೆ ಬರ್ತೀನಿ.
ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದಪ್ಪ, ಬಾ ಹೋಗೋಣ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡೆದಿದ್ದೀನಣ್ಣ, ಅದರ ಬಗ್ಗೆ ಮಾತಾಡಬೇಕಿದೆ. ಯಾಕಂದ್ರೆ ಇವರು ಈ ಭಾಗದ MLA ಅಲ್ವಾ, ಅದಕ್ಕೆ ನೀವು ನಡೆಯಿರಿ.
ಸರಿ ಸರಿ, ಹಾಗೆ ಆಗಲಿ.
ನನ್ನ ಮುಖ್ಯವಾದ ಕೆಲಸಕ್ಕೆ ಇಬ್ಬರು ಸೇರಿ ಬಂದಿದ್ದಾರೆ ಅಂತ ನಾನು ಬಯಸಿದರೆ ಏನು ಹೇಳದ ಹಾಗೆ ಕಳಿಸಿಬಿಟ್ಟಿರಲ್ಲೇ.
ಆಚಾರ
ಬರಲು ಬಂದಿದ್ದಾನೆ ಗೌಡ್ರಿ, ನಮ್ಮ ಭೂಮಿ ವಿಚಾರದ ಬಗ್ಗೆ ಕೇಳ್ತಾನಂತ ನಾವು ತಿಳಿದುಕೊಂಡರಿ. ಇಲ್ಲಿ ಲಗ್ನದ ವಿಚಾರವೂ ಇಲ್ಲ. ಇಲ್ಲಿ ಏನಾಯ್ತು ಗೌಡ್ರಿ ನಿಮ್ಮ ಕೆಲಸ?
ಇದೇನು ತಮ್ಮ, ಆಚಾರ ವಿಚಾರ ಮಧ್ಯದೊಳಗ ನೀ ಸದಾಚಾರ ಮಾಡಿಕೊಂಡಿದ್ರ ಅದು ಏನು ಪಟ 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 ಹೇಳು ತಮ್ಮ.
ಇಲ್ಲ ಅಂದ್ರೆ ಆ ಬೀರನನ್ನು ಇಲ್ಲಿಗೆ ಕರೆಸಿ ಕರಿವಿಲಿಂದ ಹೊಡೆದು ನನ್ನ ತಂಗಿ ಲಕ್ಷ್ಮಿ ಮದುವೆ ಮಾಡಿಕೊಂಡು ಬಿಡು. ಹಾಗೆ ನನ್ನ ಕೆಲಸ ಓಕೆ ಆಗಿಬಿಡ್ತದೆ.
ಇದರ ಬಗ್ಗೆ ನಾವಿಬ್ರು ಸೇರಿ ಹೇಳಿದಾಗಿದೆ. ಇವತ್ತೇ ಆ ಸ್ಕೆಚ್ ಕೊನೆಯಾಗುತ್ತೆ.
ಅದು ಇವತ್ತು ಕೊನೆ ಆಗದಿದ್ದರೆ ಅವರ ತಾರೀಕನ್ನು ನಾವು ಫಿಕ್ಸ್ ಮಾಡ್ತೇವೆ.
ಅಂದ್ರ ಅವನ ಕತ್ತಿ ಮುಗಿಸಿ ಆ ಶಶಿಧರ್ಗ ತಿತ್ತಿ ಮಾಡ್ಕೊಂತ ಹೇಳಿ ಬಿಡೋನ್ರಿ ಅಪ್ಪ. ನೀವೊಂದಿಟ್ಟು ಸುಮ್ಮನೆ ನಿಂದ್ರಲಿ ಬೇಬರ್ಸಿ. ಆ ಶಶಿಧರ್ ಮ್ಯಾಗ ನಮ್ದು ವಿಶ್ವಾಸ ಐತಿ. ಆ ಶಶಿಯಪ್ಪ ನಮ್ ಲಕ್ಷ್ಮಣ್ ಮಾಡ್ಕೊಳಕ ನಿಮ್ಮ ಅಣ್ಣಗ್ ಇಷ್ಟ ಐತಲ್ಪ ತಮ್ಮ.
ಒಪ್ಪಿಗೆ ತಗೊಂಡೇ ಇಲ್ಲಿಗೆ ಬಂದಿದ್ದೇನ್ರಿ. ನೀವು ಆ ಲಕ್ಷ್ಮಿನ ಕೇಳ್ರಿ ಈಗ.
ಶಾಬಾಸ್, ಈಗಲೇ ನಿನ್ನೆದುರಿಗೆ ಕರೆದುಕೊಳ್ತೇನೆ. ಹಾ ಲಕ್ಷ್ಮಿ, ತಂಗಿ ಲಕ್ಷ್ಮಿ.
ಬಂದೆ ಅಣ್ಣ. ಯಾಕಣ್ಣ ನನ್ನ ಕರೆದೇ ಇಲ್ಲ? ಯಾಕೆ, ಏನಾದ್ರೂ ಕೆಲ್ಸ ಇತ್ತಾ?
ಹಾ ಬಾ ತಂಗಿ, ನಿನ್ನ ಮದುವೆ ಆಗು ಗಂಡು ಬಂದಿದ್ದ ನೋಡಮ್ಮ ಅಲ್ಲಿ.
ಅವನನ್ನ ನೋಡಿ ನಾನೇನ್ ಮಾಡ್ಲಿ ಅಣ್ಣ?
ಮದುವೆ ಆಗ್ಬೇಕಮ್ಮ. ಈಗ IPS ಮುಗಿಸಿ ಇನ್ಸ್ಪೆಕ್ಟರ್ ಆಗ್ತಾ ಇದ್ದಾನೆ.
ಅವನು ಇನ್ಸ್ಪೆಕ್ಟರ್ ಆದ್ರೂ ಸರಿ, ಕಲೆಕ್ಟರ್ ಆದ್ರೂ ಸರಿ, ನಾನ್ ಮಾತ್ರ ಇವನನ್ನ ಮದ್ವೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಷ್ಟೇ.
ನೀನು ನನ್ನ ತಂಗಿ ಅಲ್ಲ ಏನು?
ನಾನೇ ನಮ್ಮನ ತಂಗಿ ಎಂಬುದು ಇಡೀ ಊರಿಗೆ ಗೊತ್ತಿದೆ. ಅದಂತೆ ನಾನು ಒಂದು ಹುಡುಗನನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಮದ್ವೆ ಅಂತ ಆದ್ರೆ ಅವರನ್ನೇ.
ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವ ಅವನಾವ ಬರಕೊಂಡಿದ್ದಾನೆ. ನೀನು ಇವನನ್ನೇ ಮದುವೆ ಆಗಬೇಕಮ್ಮ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಣ್ಣ.
ಲಕ್ಷ್ಮಿ,
ಯಾವ ತಂಗಿ ಹಂಗ ಒಳಗ್ ಹೋಗ್ಬೇಡ, ನಿಮ್ಮ ಅಣ್ಣನ ಮಾತು ಕೇಳಬಾ. ನೋಡಲಿ ಎಷ್ಟು ಜನ ಐತಿ, ಮರ್ಯಾದೆ ಹೋಗತ್ತೆ ಯವ್ವ.
ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕಡಿಸಿದ ಯಾವ ತಿರುಗನಿರಬೇಕು.
ಸ್ವಲ್ಪ ತಾಳ್ಮೆಯಲ್ಲಿ ಇರಿಗೌಡ್ರಿ. ನಿನ್ನ ತಂಗಿ ತಲೆಯ ಕೆಡಿಸಿದವನು ನನಗೆ ಚೆನ್ನಾಗಿ ಗೊತ್ತು. ಅವನು ನಿತ್ಯ ನಿಮ್ಮ ವೈರತ್ವದಲ್ಲಿದ್ದಾನೆ. ಅವನೇ ಕಡೆ ಕುರುಗಾರ ಬೀರ.
ಅಂದರೆ ಏನು ಬಡವರ ನಿನ್ನ ಮಾತಿನ ಅರ್ಥ?
ನನ್ನ ತಂಗಿಯ ಕೈ ಹಿಡಿಯುವ ಅವನಾವ ಬಡ ಕುನ್ನಿ ಇದ್ದಾನೆ.
ಅವನೇ ನಿಮ್ಮ ಕಡೆ ಹೊರಿ ಕುರುಗಾರ ವೀರ.
ಲೇ ಸಾಧನ ವೀರ, ನಾನು ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಹೆಬ್ಬಟ್ಟಿನ ಬೀರೋಲ್ಲಿ ನಾನು ಇದನ್ನು ನಂಬಲಾರೆ. ಮರವರ, ನೀನು ಸುಳ್ಳು ಹೇಳುತ್ತಿರುವೆ.
ನೀವು ನನ್ನ ಮಾತ ನಂಬಲೊಂದು ಅವನೊಂದು ಭಾವಚರಿತ್ರ ತೆಗೆದುಕೊಂಡು ಬಂದೇನು. ಹಾ, ನೋಡಿರಿ.
ನಾನು ಏನು ನೋಡ್ತಿರುವೆ? ಈ ಭಾವಚಿತ್ರದಲ್ಲಿರುವುದು ನಿಜವಾಗಲೂ ಸತ್ಯವೇ? ಆ ಬಡಕುಣ್ಣಿ ನನ್ನ ತಂಗಿಯ ಕೈ ಹಿಡಿದಿರುವನೆ. ಮಾನವರ, ಮಾನವರ, ಏನು ಮಾಡಲಿ? ಈಗಲೇ ಅವನನ್ನು ಇಲ್ಲಿಗೆ ಹಿಡಿ ತರಿಸಿ ತುಂಡು ತುಂಡಾಕಿ ಕತ್ತರಿಸಿ ಅವನ ಮನೆಗೆ ಬೆಂಕಿ ಹಚ್ಚಿ ಬಿಡಲು. ಶಶಿ, ಏನು ಇದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮನುಷ್ಯ ಮಾರ್ಗ ಕೊಟ್ಟಿದ್ದೆ ಅಂತಿಮ ತೀರ್ಪು.
ಆಯುಷ್ಯದ ಅವಧಿ ಮುಗಿದಿರುವ ಆತನಿಗೆ ಇನ್ನು ತಡಬೇಕೆ ಗೌಡ್ರಿ? ಈಗಲೇ ಅಪ್ಪಣೆ ಮಾಡಿಬಿಡಿ. ತಾಳ್ಮೆ ಎಂಬುದು ತಾಳ ತಪ್ಪಿ ಆತನ ಬಳಿಯಲ್ಲಿ ಹರಿದು ಹೋಗುತ್ತಿರುವಾಗ ಇನ್ನು ತಡಬೇಕೆ ಗೌಡ್ರಿ?
ಯಪ್ಪ, ಅವನ ಕತ್ತಿ ಮುಗಿಸಿ ಆ ಶಶಿದ್ರಾಗ ತಿಥಿ ಮಾಡ್ಕೊಂತ ಹೇಳ್ಬಿಡುನ.
ಅವಸರದಲ್ಲಿ ಅವಸರಕ್ಕೆ ಕೈ ಹಾಕಿ ಅವಸರ ತಡ್ಕೊಂಡು ಬೇರೆ ಗೌಡ್ರೆ. ನಿಮ್ಮ ತಂಗಿ ಆ ಶಶಿಧರನ್ನ ಕೊಟ್ಟ ನಂತರ ಈಗ ಇವನ ಮದುವೆಯನ್ನು ಆಗಿರಬಹುದು. ಹಾಗೊಂದು ಅದರಿಂದ ಇವರ ಮಣ್ಣು ಹಾಳ ಕೂಡಿರಬಹುದು. ಅಂತದೊಂದು ಕಾರ್ಯ ನಾನು ನೆರವೇರಿಸಿಕೊಡ್ತೇನೆ. ಹಾ, ನಿಮಗೆ ಎಲ್ಲರೂ ಒಪ್ಪಿಗೆ ತಾನೆ?
ಹೌದಾ? ಅದೇನಂದ್ರೆ ಬೇಗ ಹೇಳು. ತಾನು ನನ್ನ ತಾಳ ತಪ್ಪಿ ಸರ್ಪನಾಡಿ ಹತ್ತಿದಂತಾಗುತ್ತದೆ. ಅದೇನನ್ನು ಹೇಳದೆ ಬೇಗ ಹೇಳು ನೋಡೋಣ.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ಇದ್ದಾಳೆ. ಆತ ಅವಳ ನಿಮಗೆ ಕೊಟ್ಟು ಮದುವೆ ಮಾಡಿದರಾಯ್ತು.
ನಿನ್ನ ತಂಗಿಯನ್ನು ಅವನಿಗೆ ಕೊಟ್ಟರೆ ನನ್ನ ಸೇರು ಹೇಗುತ್ತಿರುವುದು ಮನವರ?
ನಿಮ್ಮ ಸೇಡು ಅಷ್ಟೇ ಏಕ ಗೌಡರೇ, ನಿಮ್ಮ ಆಸೆಯನ್ನು ನೆರವೇರಿಸಿಕೊಳ್ತದೆ.
ಇದೇನೋ ತಮ್ಮ ನಿನ್ನ ಗುಡಾರ್ಥ ಒಂದಿಟ್ಟು ಬಿಡಿಸಿ ಹೇಳ್ತೇನ?
ನನ್ನ ತಂಗಿ ಇವಳ ಕೈನ ಹಿಡಿದ ನಂತರ ನಾನು ಇವರ ಮೇಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಹಾ, ಗೌಡರ ಕಾರ್ಯ ಗೌಡರ ಮಾಡಲಿ, ನಮ್ಮ ಕಾರ್ಯ ನಾವು ಮಾಡೋಣ.
ಯಪ್ಪ ಗೌಡ್ರ, ಇದೆಲ್ಲ ಒಂದು ಲೆಕ್ಕಕ್ಕ ಬರಾಬರಿ ಐತಿ.
ಬನ್ನಿ ಹಾಗಾದ್ರೆ, ಬನ್ನಿ ಹಾಗಾದ್ರೆ ಮುಂದೆ ಏನು ಮಾಡಬೇಕಂದ್ರೆ ನಾನು ತೋರಿಸ್ತಿದ್ದೇನೆ. ಆ ಶಶಿ, ಇದಕ್ಕೇನಂತೀಯ?
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ನಡ್ರಿ ಹಂಗಾದ್ರ ನಮ್ಮ ಲಕ್ಷ್ಮಣ ಬೆಕ್ಕ ಮಾಡಿ ಕುಂದ್ರಿಸಿ ನಮ್ಮ ಮ್ಯಾಗ್ಯಾರ ಮಾದೇವ ಕದ ಅಲ್ರಿ, ಆಕೆ ಉಪ್ಪಿಟ್ಟು ಚುರ್ಮರಿ ಖಾರ ಹಚ್ಚಿ ಮದ್ವೆ ಮಾಡಿಬಿಡು ನೆಟ್ಟು ಜನದಾಗ.
ಈಗಲೇ ಇಲ್ಲೇ ಎಲ್ಲ ಮಾತಾಡಕ್ ಹೋಗೋದಿಲ್ಲ, ಒಳಗೆ ಮಾತಾಡ.